ನಮ್ಮ ರಾಜ್ಯದಲ್ಲಿ ವ್ಯವಸ್ಥೆ ಸತ್ತು ಹೋಗ್ಬಿಟ್ಟಿದೆ.
ಹ್ಮ್ ಹ್ಮ್
ನಿಜವಾದ ಪೊಲೀಸಿಂಗ್ ಅನ್ನೋದೇ ಕಾಣಲ್ಲ,
ಹ್ಮ್
ನಿಜವಾದ ಪೊಲೀಸಿಂಗ್ ಅನ್ನೋದೇ ಕಾಣ್ತಾ ಇಲ್ಲ.
ಹ್ಮ್
ಮೊನ್ನೆ ಹಿಗ್ಗ ಮುಗ್ಗ ಹೋಗಿದ್ದಾರೆ, ಈಗ ಹೇಳಿದ್ರಲ್ಲ ಅವನ ಹೆಸರು ತಗೊಳಕ್ಕೂ ಅಸಹ್ಯ ಅನ್ಸುತ್ತೆ. ಅವನೇನೋ ಕೆರದಳ್ಳಿ ಅಂತ, ಪಿಂಪ್ ಅವನು.
ಹ್ಮ್ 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 ಹ್ಮ್
ಆಮೇಲೆ ಅವನು ಗುರು ಯಾರು, ಇವನು ವಸೂಲಿ ಬೆಲೆ.
ಹ್ಮ್
ಇವ್ರ ಹೆಸರು ತಗೊಳಕ್ಕೆ ಅಸಹ್ಯ ಅನ್ಸುತ್ತೆ.
ಹ್ಮ್ ಹ್ಮ್
ಇವ್ರಿಷ್ಟು ದಿನ ಏನ್ ಮಾಡ್ಕೊಂಡು ಬಂದ್ರು, ಜನರುಗಳಿಗೆ ಮಂಗನ್ ಮಾಡ್ಕೊಂಡ್ ಬಂದ್ರು, ಮರಳು ಮಾಡ್ಕೊಂಡ್ ಬಂದ್ರು.
ಹ್ಮ್ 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 ಹ್ಮ್
ತಾವು ದೇಶಭಕ್ತರು, ಹಿಂಗ್ ದೊಡ್ಡ ದೊಡ್ಡ ಟೀಕಾ ಹಾಕಿ ಕೇಸರಿ ಶಲ್ಲೆ ಹಾಕೊಂಡ್ಬಿಟ್ಟ ತಕ್ಷಣನೇ ದೇಶಭಕ್ತರು ದೊಡ್ಡ ದೊಡ್ಡ ಭಾಷಣ ಮಾಡೋದು,
ಹ್ಮ್ ಹ್ಮ್ ಹ್ಮ್
ತಾವು ಮಾಡೋದು ಎಲ್ಲ ಹೊಲಸು ಹಲಕ ಕೆಲ್ಸನೇ
ಹ್ಮ್
ಮಾಡಿ ಮಾಡಿ. ಆದ್ರೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಜನ ಪ್ರಶ್ನೆ ಮಾಡ್ತಾ ಇರೋದ್ರಿಂದ ಅವ್ರಿಗೆ ಸ್ವಲ್ಪ ತಕ್ಕಿದೆ. ಮೊನ್ನೆ ಬೈದ್ರಲ್ಲ ಯಾರು, ನಮ್ಮ ಶ್ರೀ ಸಂತೋಷ್ ಹೆಗಡೆ ಸಾಹೇಬ್ರು ಸನ್ಮಾನ ಮಾಡೋ ಇದಕ್ಕೆ ಪಾಪ ಅವ್ರಿಗೆ ಗೊತ್ತೇ ಇಲ್ಲ.
ಹ್ಮ್ ಎಸ್ ಹ್ಮ್ ಹ್ಮ್ ಹೌದು ಸರ್.
ಅವ್ರ ಕಡೆ ಸನ್ಮಾನ ಮಾಡಿಸಿ ಜನ ಹಿಗ್ಗ ಮುಗ್ಗ ಬೈದು ಸ್ವತಃ ಸಂತೋಷ್ ಹೆಗಡೆ ಸಾಹೇಬ್ರೆ ಪಶ್ಚಾತ್ತಾಪ ಪಟ್ಕೊಂಡ್ರು.
ಹ್ಮ್ ನಿಜ.
ಇದೆಲ್ಲ because of social ಮೀಡಿಯಾದಲ್ಲಿ ಇಂಥವ್ರ ಬಗ್ಗೆ ಒಂದು ಅವೇರ್ನೆಸ್ ಮೂಡಿರೋದ್ರಿಂದ, ವಿಶೇಷವಾಗಿ ಸೌಜನ್ಯ ಹೋರಾಟದಲ್ಲಿ ಯಾವಾಗ ಇವರು ಕಡ್ಡಿ ಆಡ್ಸಕ್ ಬಂದ್ರು, ಆ ನಕಲಿ ದೇವಮಾನವನ ಬಿಸಾಕಿದ ಮೂಳೆಯನ್ನ ತಿನ್ಕೊಂಡು ಸೌಜನ್ಯ ಹೋರಾಟಗಾರರ ಮೇಲೆ ಕೆಟ್ಟ ಕೆಟ್ಟದಾಗ ಮಾತಾಡಕ್ ಬಂದ್ರು, ಅವಾಗ ಜನರಿಗೆ ಇವರ ಬಂಡವಾಳ ಬಯಲಾಯ್ತು.
ಹ್ಮ್ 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 ಹೌದು ಸರ್.
ಆಮೇಲೆ ನೀವ್ ಹೇಳಿದ್ರಲ್ಲ, ಅವೆಲ್ಲ ಗಿಮಿಕ್ ಅವ್ರು ಮಾಡ್ತಾ ಇರುವಂತ, ಅವ್ರು ಮತ್ತೆ ಇವ್ರಿಗೆ ಇದೆಲ್ಲ ಒಂದು ಮಾರ್ಕೆಟ್ ಕುದುರ್ಸೋಕೆ ಮಾಡ್ತಾ ಇರುವಂತ ಒಂದು ಗಿಮಿಕ್ಗಳು ಇಷ್ಟೇ ಅಲ್ಲ.
ಹ್ಮ್ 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 ಹ್ಮ್
ಬಾಂಗ್ಲಾದೇಶ ಅವ್ರು ನೋಡಿ, ಅದಕ್ಕೆ ಪೊಲೀಸ್ ಇಲಾಖೆ ನಾವು ಅನೇಕ ಹೋರಾಟಗಳನ್ನೇ ಮಾಡಿದೀವಿ.
ಹ್ಮ್ ಹ್ಮ್ ಹ್ಮ್
ಅಕ್ರಮ ವಲಸಿಗರನ್ನ ಈ ರಾಜ್ಯದಿಂದ ಮೂಲೋತ್ಪಾಟನೆ ಮಾಡಬೇಕು.
ಹ್ಮ್
ಅನೇಕ ಸರ್ಕಾರಗಳು ಬಂದು ಆಮೇಲೆ ಅಲ್ಲಲ್ಲಿ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸಂಪೂರ್ಣವಾಗಿ ಮೂಲೋತ್ಪಾಟನೆ ಮಾಡ್ಬೇಕು ಅವ್ರನ್ನ, ಅಕ್ರಮ ಬಾಂಗ್ಲಾ ವಲಸಿಗರನ್ನ.
ಹ್ಮ್ ಹ್ಮ್
ಇವ್ರೇನ್ ಮಾಡ್ತಾರೆ, ಇವ್ರು ಹೋಗಲ್ಲಿ ನಿಂತ್ಕ ನಾವು ಮಾಡ್ತೀವಿ ನಾವು ಮಾಡ್ತೀವಿ, ಏನ್ ಮಾಡ್ತಾರೆ ಇವ್ರು, ಏನ್ ಮಾಡ್ತಾರೆ? ಸುಮ್ನೆ ಒಂದ್ ಗಿಮಿಕ್ ಅಂದ್ರೆ ಮಾರ್ಕೆಟ್ ಕುಂದ್ರಬೇಕಲ್ಲ.
ಹ್ಮ್ ಹ್ಮ್
ಮೊನ್ನೆ ಜನ ಚೀತು ಅಂತ ಓದಿದ್ದಾರೆ ಇವನಿಗೆ, ಇವರು ಗುರುನಿಗೆ, ಚೋರ್ ಗುರು ಚಾಂಡಾಳ್ ಶಿಷ್ಯ, ಇವ್ರ ಗುರುನಿಗೆ ಮೊನ್ನೆ ಧಾರವಾಡಕ್ಕೆ ಅಗ್ರಿಕಲ್ಚರ್ ಯೂನಿವರ್ಸಿಟಿಗೆ ಹೋದಾಗ ಓಡಿಸಿದ್ದಾರೆ ಇವನಿಗೆ.
ಹ್ಮ್ ಹೌದು. ಹ್ಮ್ ಹೌದು.
ನೀನೇನ್ ದೊಡ್ಡ ಸೈಂಟಿಸ್ಟ್, ಅಗ್ರಿಕಲ್ಚರ್ ಸೈಂಟಿಸ್ಟ್ ಅಂತ ವಸೂಲಿ ಬೆಲೆಗೆ ಓಡಿಸಿದ್ದಾರೆ.
ಹ್ಮ್ ಹ್ಮ್ ಎಸ್
ಮಾರ್ಕೆಟ್ ಕುಂದ್ರಿಸ್ಬೇಕು ಮತ್ತೀಗ. ಅದಕ್ಕಿಂತ ಅವನು ಮಾಡೋದು ಗಿಮಿಕ್ ಮಾಡೋದು, ಒಂದ್ ಬೋರ್ಡ್ ಹಾಕೋದು, ಹೊಸ ಬೋರ್ಡ್.
ಹ್ಮ್
ಈ ಬೋರ್ಡ್ ಹೋಗಿದೆಯಲ್ಲ ಈಗ, ಈಗ ಮತ್ತೆ ಆ ಬೋರ್ಡ್ ಮೇಲೆ ಈ ಇದನ್ನ ಬ್ಲ್ಯಾಕ್ ಮಾರ್ಕ್ ಬಿದ್ದಿದೆ, ಅದನ್ನ ತೆಗೆದು ಮತ್ತೆ ಹೊಸ ಪೇಂಟ್ ಹಚ್ಬೇಕೀಗ ಬೋರ್ಡ್ ಮೇಲೆ.
ಹ್ಮ್ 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 ಹ್ಮ್
ನಾನು ಅದನ್ನ ಮಾಡ್ತೀನಿ, ನಾನು ಇದನ್ನ ಮಾಡ್ತೀನಿ. ಇವನ್ ಯಾರು? ಇವನು ಪ್ರಶಾಂತ್ ಅನ್ನೋನು. ಆಮೇಲೆ ಪ್ರಶಾಂತನ ಬಗ್ಗೆ ಒಂದ್ ಹೇಳೋದ್ ಮರ್ತೆ.
ಹ್ಮ್
ನಮ್ಮ ಮೇಲೆ ಈಗ ಹಿಂದೂ ವೆರಿ ಕರೆಕ್ಟ್ ಟೈಮ್ಗೆ ನೆನಪು ಮಾಡಿದ್ರಿ.
ಎಸ್ ಸರ್.
ನಮ್ಮ ವಿರುದ್ಧ ಒಂದಿಷ್ಟು ಅಕೌಂಟ್ಗಳಲ್ಲಿ ಕೆಟ್ಟ ಕೆಟ್ಟದಾಗ ಬೈತಾರೆ ಫೇಸ್ಬುಕ್ ಇದರಲ್ಲಿ.
ಹ್ಮ್ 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 ಹ್ಮ್
ಅದರಲ್ಲಿ ಒಂದು ನೋಟೆಡ್ ಅಂದ್ರೆ ಹಿಂದೂ ರಾಷ್ಟ್ರ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಹಿಂದೂ ರಾಷ್ಟ್ರ ಅನ್ನೋದು ಫೇಕ್ ಅಕೌಂಟ್ ಅದು.
ಹ್ಮ್ ಹ್ಮ್
ಒಂದ್ ಎರಡ್ ಮೂರು ಮಾಡಿದ್ದಾರೆ ಹಿಂದೂ ರಾಷ್ಟ್ರ ಅಂತೇಳಿ.
ಹ್ಮ್ ಅದರಲ್ಲಿ ಒಂದು ದೇವ್ರ ಫೋಟೋ ಇರುತ್ತೆ ಸರ್, ಇಲ್ಲ ಅಂದರೆ ಯಾವುದೋ ಒಂದು ಫ್ಲಾಗಿನ ಚಿತ್ರ ಇರುತ್ತೆ.
ಈ ದೇವ್ರ ಫೋಟೋ ಇರ್ತದೆ, ಇನ್ನೊಂದ್ ಕಡೆ ಮೋದಿ ಅವ್ರ ಫೋಟೋ ಇರ್ತದೆ, ನರೇಂದ್ರ ಮೋದಿ ಅವ್ರ ಫೋಟೋ ಇರ್ತದೆ, ದೇವ್ರ ಫೋಟೋ ಇರ್ತದೆ.
ಹ್ಮ್ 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 ಹ್ಮ್
ಈ ಪ್ರಶಾಂತನೇ ಅದ್ರದ್ದು ಅಡ್ಮಿನ್. ಈ ನೊಟೋರಿಯಸ್ ಬ್ಲಾಕ್ ಮೇಲರ್ ಅದನ್ನಲ್ಲ, sex CD blackmailer, sting operation blackmailer, rowdy sheeter ಇದನ್ನಲ್ಲ, ನಮ್ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಆ ರಾಕೇಶ್ ಶೆಟ್ಟಿದು ಅಫೇರ್ ಅವ್ರ ಜೊತೆಗೆ ಇದ್ದಿದ್ ಫೋಟೋ ಹಾಕಿದ ತಕ್ಷಣನೇ ನಂದು AI created ಕೆಟ್ಟ ಕೆಟ್ಟದಾಗ ಹಾಕಕ್ ಸ್ಟಾರ್ಟ್ ಮಾಡಿದ್ರು, ಹಿಂದೂ ರಾಷ್ಟ್ರ ಅಂತ ಹೇಳ್ಕೊಂಡು. ಅದನ್ನೆಲ್ಲಾ ಮಾಡದೆ ಇವನು ಯಾರು, ಈ KV Prashant ಅನ್ನೋನು, ಅವನು ಕೂಡ ಗೋರಕ್ಷಕ ಅಂತ ಹಾಕೊಂಡಿದ್ದಾನೆ. ಬಾಗೇಪಲ್ಲಿಯಲ್ಲಿ ಒಂದು ಗೋಮಾಳ ಇದೆ, ಒತ್ತುವರಿ ಮಾಡ್ಕೊಂಡು ಗೋಮಾಳ ಇದೆ. ಏನ್ ಯಾ ದನನೂ ಸಾಕಂಗಿಲ್ಲ, ಎಮ್ಮಿನೂ ಸಾಕಂಗಿಲ್ಲ, ಏನಿಲ್ಲ, ಸುಮ್ನೆ ಹಂಗೆ ತೋರ್ಸಾಕ್ ಒಂದ್ ಕಟ್ಟಿ ಫೋಟೋ ಹೊಡ್ಸ್ಕೊಂಡು ಗೋರಕ್ಷಕ, ಹಿಂದೂ ರಕ್ಷಕ. ಈ ಪಿಂಪ್ ಕೆರೆ ಹೇಳಿದ್ದು ಅದೇ ಕೆಲಸ.
ಅದೇ ಸರ್, ಅವರುಗಳಿಗೆ ಇಲ್ಲಿಗೆ
ಇವರು ದೇಶಭಕ್ತರು, ನಾವು ದೇಶಭಕ್ತರು, ಮಾಡೋದೆಲ್ಲ ದೇಶದ್ರೋಹಿ ಕೆಲಸನೇ, ಸಮಾಜ ದ್ರೋಹಿ ಕೆಲಸಗಳನ್ನೇ ಮಾಡೋದು. ಈ ಆಮೇಲೆ ನಮ್ಮ ಬಗ್ಗೆ ಆಂಟಿ ಕೆಟ್ಟ ಕೆಟ್ಟದಾಗ ಬರೆಯೋ ಎಲ್ಲವೂ ಆಲ್ಮೋಸ್ಟ್ ಫೇಕ್ ಅಕೌಂಟ್ಗಳು.
ಹೌದು ಸರ್.
ಆ ನಂತರ ನವೀನ್ ಗೌಡ್ರು, ಶೆಟ್ಟಿ, ಪೂಜಾರಿ, ಕುಲಾಲ, ಈಗೀಗ ಉತ್ತರ ಕರ್ನಾಟಕ ದೇಸಾಯಿ, ಪಾಟೀಲ, ಅವ್ರು ಯಾರು ದೇಸಾಯಿ ಅಲ್ಲ, ಅವ್ರು ಯಾರು ಪಾಟೀಲ್ ಅಲ್ಲ, ಅವ್ರು ಯಾರು ಗೌಡ್ರು ಅಲ್ಲ, ಕುಲಾಲು ಅಲ್ಲ, ಪೂಜಾರಿ ಅಲ್ಲ, ಎಲ್ಲ ಈ ಉದಯ್ ಜೈನ್, ಮಲ್ಲಿಕ್ ಜೈನ್, ನೀಚಲ್ ಜೈನ್, ಅವರು ಈ ರೀತಿ ಫೇಕ್ ಅಕೌಂಟ್ ಮಾಡ್ಕೊಂಡು, ಅಂದ್ರೆ ಜನರಿಗೆ ಅನ್ಬೇಕಲ್ಲ, ಓ ಗೌಡ್ರು ಅಂತ ಹೇಳಿದ್ರೆ ಗೌಡ್ರು ಒಕ್ಕಲಿಗರು ಇವ್ರು ಸೌಜನ್ಯ ಹೋರಾಟಗಾರರಿಗೆ ಬೈತಾ ಇದ್ದಾರೆ, ಪೂಜಾರಿಗಳು ಓ ಅವರು ಬೈತಾ ಇದ್ದಾರೆ, ಉತ್ತರ ಕರ್ನಾಟಕದಲ್ಲಿ ಪಾಟೀಲ್, ಅರೇ ಪಾಟೀಲ್ ಅನ್ನೋನು, ಸಂತೋಷ್ ಪಾಟೀಲ್ ಅನ್ನೋನು ಬೈತಾ ಇದ್ದಾನೆ. ಹೆಸರೆಲ್ಲ ಹಿಂದೂಗಳದ ಅಡ್ರೆಸ್ ಹಾಕೊಳ್ಳೋದು ಮಾಡ್ತಾರೆ. ಇದೇ ರೇಪಿಸ್ಟ್ಗಳು, ಇದೇ ನೊಟೋರಿಯಸ್ ಗಾಂಜಾ ಕೊಕೇನ್ ಗ್ಯಾಂಗ್ ಇವರೇ. ಇವರು ಒಂದು ಹತ್ತತ್ತು ಪಾಟೀಲ್ ಅಂತ ಹಾಕೊಳ್ಳೋದು, ಅಂತ ಹಾಕೊಳ್ಳೋದು, ಇವ್ರದೇ ಈ ರಾಕೇಶ್ ಶೆಟ್ಟಿ, ಇವ್ರದೆಲ್ಲ ಬರೀ ಇದೇ ಕೊಳಕ ದಂಧೆನೆ. ನಕಲಿ ದೇವ ಮಾನವನ ಗ್ಯಾಂಗ್ ಕಂಪ್ಲೀಟ್ ನಕಲಿನೇ ಮಾಡ್ತಾ ಇರೋದು, ಎಲ್ಲ ನಕಲಿನೇ. ಯಾಕಂದ್ರೆ.